ಹಿಂದೂ ಮಹಾಗಣಪತಿಗೆ ಸಿಂಧೂರ ವೇದಿಕೆ ಸಿದ್ಧಪಡಿಸಿದ್ದಾಗಿ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳು ತಿಳಿಸಿದ್ದಾರೆ. ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನಾ ಸಮಿತಿ ವತಿಯಿಂದ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿ ವೇಳೆ ಶ್ರೀಗಳು ಮಾತನಾಡಿದ್ದು, ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ಗಣಪತಿ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಗಣೇಶ ಪ್ರತಿಷ್ಠಾಪನೆ ನಡೆಯಲಿದ್ದು, ವಿಶೇಷವಾಗಿ ಗಣೇಶನ ಮೂವತ್ತೊಂದನೇ ಅವತಾರದಂತೆ ಈ ಸಂದರ್ಭದಲ್ಲಿ ವೇದಿಕೆ ಹಿಂಭಾಗದಲ್ಲಿ ಸಿಂಧೂರ ವೇದಿಕೆ ಸಿದ್ಧಪಡಿಸಲಾಗಿದೆ. ಇನ್ನು ಭಾರತ ದೇಶ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ ಗೆದ್ದ ಹಿನ್ನೆಲೆ ವಿಜಯೋತ್ಸವ ಸಂಕೇತವಾಗಿ ಸಿಂಧೂರ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಹದಿನೆಂಟನೇ ವರ್ಷದ ಪ್ರತಿಷ್ಠಾಪನೆ ಹಿನ್ನೆಲೆ ಹದಿನೆಂಟು ಅಡಿ ಎತ್ತರದ ಗಣೇಶ ಪ್ರತಿಷ್ಠಾಪನೆ ನಡೆಯಲಿದೆ. ಹದಿನೆಂಟು ದಿನಗಳ ಕಾಲ ವಿಶೇಷ ಪೂಜೆ ಪುನಸ್ಕಾರ ಹಮ್ಮಿಕೊಂಡಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹಿಂದೂ ಮಹಾಗಣಪತಿಯ ದರ್ಶನ ಪಡೆಯಲಿದ್ದು, ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಸಹ ಏರ್ಪಡಿಸಲಾಗಿದೆ. ಇನ್ನು ಹದಿನೆಂಟು ದಿನಗಳ ಕಾಲ ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳು ಸಹ ನಡೆಯಲಿದ್ದಾಗಿ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳು ತಿಳಿಸಿದ್ದು, ನಂತರ ಈ ಒಂದು ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಸಹ ನಡೆಯಲಿದ್ದಾಗಿ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾಗಿ ಶ್ರೀಗಳು ತಿಳಿಸಿದ್ದಾರೆ.
ಈ ವರ್ಷದ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಗಣಪತಿಯ ಮೂವತ್ತೊಂದನೇ ಅವತಾರವಾಗಿರುವಂಥ ಒಂದು ಸಂದರ್ಭದಲ್ಲಿ ಗಣೇಶೋತ್ಸವಕ್ಕೆ ವೇದಿಕೆ ಹಿಂಭಾಗದಲ್ಲಿ ಸಿಂಧೂರ ವೇದಿಕೆ ಅನ್ನುವಂಥದ್ದನ್ನು ಇಟ್ಟಿದ್ವಿ. ಸಿಂಧೂರ ವೇದಿಕೆ ಅಂತೇಳಿ ಯಾಕೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ವಿಜಯೋತ್ಸವದ ಈ ಬಾರಿ ಏನು ಕಳೆದ ವರ್ಷ ನಮ್ಮ ಕಾಶ್ಮೀರದಲ್ಲಿ ನಡೆದಂಥ ದುರ್ಘಟನೆ, ಅದರಲ್ಲಿ ಭಾರತ ದೇಶದ ಒಂದು ವಿಜಯೋತ್ಸವದ ಸಂಕೇತವಾಗಿ ಸಿಂಧೂರ ವೇದಿಕೆಯನ್ನು ಅಂತೇಳಿ ಇಡಲಾಗಿದೆ. ಮತ್ತು ಹದಿನೆಂಟು ವರ್ಷಗಳ ಸಂದಿರುವಂಥ ಈ ಸಂದರ್ಭದಲ್ಲಿ ಈ ವರ್ಷದ ಗಣೇಶನ ಮೂರ್ತಿ ಹದಿನೆಂಟು ಅಡಿ ಎತ್ತರದಲ್ಲಿದೆ ಅನ್ನುವಂಥದ್ದು ಕೂಡ ಬಹಳ ವಿಶೇಷ. ಜೊತೆಗೆ ಈ ವರ್ಷ ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಹದಿನೆಂಟು ವರ್ಷಕ್ಕೆ ಸರಿಯಾಗಿ ಹದಿನೆಂಟು ದಿನಗಳ ಕಾಲ ಪ್ರತಿಷ್ಠಾಪನೆಗೊಳ್ಳಲಿದೆ. ಹದಿನೆಂಟನೇ ದಿವಸ ಶೋಭಾಯಾತ್ರೆ ಆರಂಭಗೊಳ್ತಾ ಇದೆ. ಇದು ಸಹಬಾಳ್ವೆ ಸಂಕೇತ. ಆ ರೀತಿಯಾಗಿ ಒಂದು ಹಬ್ಬವನ್ನು ಆಚರಿಸಬೇಕನ್ನುವಂಥ ಮನವಿ ನಮ್ಮ ಸಮಿತಿಯವರದಾಗಿದೆ. ವಿಶೇಷವಾಗಿ ಈ ಕಾರ್ಯಕ್ರಮ ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಕೂಡ ಈ ವರ್ಷ ತುಂಬ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಶೋಭಾಯಾತ್ರೆ ನಡೆಯೋದಕ್ಕೆ ಸಮಿತಿಯವರು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ.